ಸರ್, ಅದೇನೆ ನಿಮಗೆ ಇತ್ತೀಚಿನ ಡೆವಲಪ್ಮೆಂಟ್ ಗೊತ್ತಿರುತ್ತೆ, ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ, ಆರೋಪಿ ಆಗಿದ್ದಾರೆ.
ಹ್ಮ್.
ಅದ್ರ ಬಗ್ಗೆ ತಾವು ಹಿರಿಯರು ಏನು ಹೇಳ್ತೀರಾ, ಏನು ಹೇಳೋಕೆ ಇಷ್ಟಪಡ್ತೀರಾ ಈ ಈ ಪ್ರಕರಣದ ಬಗ್ಗೆ?
ಇದು ನಾವು ಇದೊಂದು ವಿಧಿ ವಿಧಿ ಆಟ ಅಂತ ಹೇಳ್ಬೋದು. ಯಾಕಂದರೆ ಇದು ಆಕಸ್ಮಿಕವಾಗಿ ಆಯಿತು. ಆಮೇಲೆ ಸತ್ತವನು ಖಂಡಿತ ಒಳ್ಳೆಯವನಲ್ಲ. ಸಾವಿರಾರು ಹೆಣ್ಮಕ್ಳಿಗೆ ಕೆಟ್ಟ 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 ಮೆಸೇಜು ಬಿಟ್ಟಂತಹ ಒಬ್ಬ ವಿಕೃತ ಕಾಮಿ. ಸೊ ಅವನ ಪಾಪದ ಕೊಡ ತುಂಬಿತು, ಅದಕ್ಕೆ ತಕ್ಕ ಶಿಕ್ಷೆ ಆಯಿತು. ಆದರೆ ಅದು ಪೊಲೀಸ್ನವರಿಂದ ಆಗಬೇಕಾಯಿತು. ಅದು ದರ್ಶನ್ ಸರ್ದು ಅದರಲ್ಲಿ ಅವರ ಟೈಮ್ ಬ್ಯಾಡ್ ಟೈಮ್ ಅಂತ ಹೇಳ್ಬೋದು. ಅವರು ಆ ಕಳಂಕದಿಂದ ಹೊರಗೆ ಬಂದು ಮತ್ತೆ ಮೊದಲಂತೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಲಿ ಅಂತ ನಾನು ಹಾರೈಸ್ತೇನೆ ಅವರಿಗೆ.
ಅಂದರೆ ಸತ್ತವ್ರು ಎಷ್ಟೇ ಪಾಪಿ ಆದ್ರೂ ಕಾನೂನು ಕೈ ತಗೋಬಾರ್ದಾಗಿತ್ತು ಅನ್ನೋದೊಂದು ಬರುತ್ತಲ್ಲ ಸರ್.
ಹಾಂ, ಇದು ಮುಖ್ಯವಾದ ಪ್ರಶ್ನೆ. ಕಾನೂನು ಕೈಗೆ ತಗೋಬಾರ್ದು. ಮತ್ತೇನು ಮಾಡಬೇಕಾಯಿತು? ಪೊಲೀಸ್ನವರಿಗೆ ಹೇಳಬೇಕಾಯಿತು. ಮಾರ್ಚ್ ಇಪ್ಪತ್ತೈದಕ್ಕೆ ಈ ಹೆಣ್ಮಕ್ಳು ಕಂಪ್ಲೇಂಟ್ ಕೊಟ್ಟು ಯಾರು ರಿಯಾಕ್ಟ್ ಮಾಡಿಲ್ಲ, ಅದಕ್ಕೆ ಆ್ಯಕ್ಷನ್ನೇ ತಗೊಳ್ಳಿಲ್ಲ. ಆಮೇಲೆ ಸಾವಿರಾರು ಮಂದಿ ಈ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕೆಟ್ಟ ಕೆಟ್ಟ ಮೆಸೇಜ್ಗಳು ಹಾಕ್ತಾನೆ ಇರ್ತಾರೆ. ಆದರೆ ಪರ್ಟಿಕ್ಯುಲರ್ ಇವನನ್ನೇ ಅವರು ಕರ್ಕೊಂಬಂದು ಟಾರ್ಗೆಟ್ ಮಾಡ್ಬೇಕಾದ್ರೆ ಇವನು ಎಷ್ಟು ಕೆಟ್ಟದಾಗಿ ಮೆಸೇಜು, ಅದನ್ನು ಹೇಳೋಕ್ಕಾಗಲ್ಲ, ಅಷ್ಟು ಘೋರವಾದ ಮೆಸೇಜ್ ಕಳಿಸಿದ್ದಾನೆ. ಅದಕ್ಕೆ ಅದು ಹಂಗಾಗಿರೋದು ಅದು. ಸೊ ಯಾರೇ ಆಗಲಿ, ಈ ಇನ್ನು ಯಾರು ಕಾನೂನಿಗೆ ಕೈ ತಗೋಬಾರ್ದು, ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳುವವರು ಅವರ ಹೆಣ್ಮಕ್ಳಿಗೆ ಈ ಥರ ಮೆಸೇಜ್ ಕೊಟ್ಟಾಗ ಫಸ್ಟ್ ಅವರು ರಿಯಾಕ್ಷನ್ ಅಂದರೆ ಅವ್ನು ಕತ್ತರಿಸಿ ಹಾಕ್ಬೇಕು ಅಂತ ಹೇಳ್ತಾರೆ. ಆ ರಿಯಾಕ್ಷನ್ ಇಲ್ಲಿ ಆಯ್ತು ಅಷ್ಟೆ.
ಅಂದರೆ ಅದೇ ಕತ್ತರಿಸಿ ಹಾಕಬಾರ್ದಲ್ವ? ಅಂದರೆ ಒಂದು ವ್ಯವಸ್ಥೆ, ಒಂದು ಕಾನೂನು ಅಂತ ಇದ್ದಾಗ ನೀವು ಆ ಥರ ಅಂದರೆ ಸ್ಟ್ಯಾಂಡ್ ತಗೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದಲ್ವಾ ಸರ್?
ಹ್ಞೂ ಹ್ಞೂ ಬಟ್ ಹ್ಞೂ
ಒಂದು ಸಮಾಜದ ವ್ಯವಸ್ಥೆಯಲ್ಲಿ ಆ ಥರ ಕಾನೂನು ಕೈಗೆ ತೊಗೊಂಡ್ಬಿಟ್ರೆ ಎಲ್ಲರೂ ಅದೇ ಥರ ಮಾಡ್ತಾ ಹೋದರೆ ತಪ್ಪುಗಳು ಹೌದು, ನಮ್ಮ ದೇಶದಲ್ಲಿ ಆ ಥರದ್ದು ಒಂದು ವ್ಯವಸ್ಥೆ ಇಲ್ಲದೆ ಇರ್ಬೋದು, ಬಟ್ ಕಾನೂನು ಕರೆಕ್ಟಾಗಿ ಆಗಬೇಕು ಅನ್ನೋದಾದರೆ ನೀವು ಕಾನೂನು ಕೈಗೆ ತಗೊಳ್ಬಾರ್ದಲ್ವಾ?
ಹ್ಞೂ ಕಾನೂನು ಕೈಗೆ ಯಾರು ತಗೋಬೇಕು ಅಂತ ತಗೊಳ್ಳಲ್ಲ, ಅದು ಆ ಸಿಟ್ಟಲ್ಲಿ ಆಗತ್ತೆ ಒಂದೊಂದು ಸಲ. ಆವಾಗ ಈ ಪೊಲೀಸ್ನವರು ನಿಜಕ್ಕೂ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದರೆ ಈ ಥರ ಆಗಲ್ಲ. ನೋಡಿ, ವ್ಯವಸ್ಥೆಯಲ್ಲಿ ತುಂಬ ದೋಷ ಇದೆ, ವ್ಯವಸ್ಥೆಯಲ್ಲಿ ತುಂಬ ದೋಷ ಇದೆ.
ವ್ಯವಸ್ಥೆದೆಲ್ಲೋ ಒಂದು ಕಡೆ ತಪ್ಪು ಅಂತೀರಾ ನೀವು?
ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಸೀರಿಯಸ್ ಆಗಿ ತಗೊಳ್ಳದೇ ಇದ್ದಾಗ ಹೀಗಾಗತ್ತೆ. ಕಂಪ್ಲೇಂಟ್ ಕೊಟ್ಟದನ್ನು ಇಂಥ ಇಂಥ ಮ್ಯಾಟ್ರನ್ನ ಸೀರಿಯಸ್ ಆಗಿ ತಗೋಬೇಕು. ನಾನು ಪೊಲೀಸರ ಹತ್ರ ರಿಕ್ವೆಸ್ಟ್ ಮಾಡೋದೇನಂತಂದರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ ರಿಕ್ವೆಸ್ಟ್ ಮಾಡೋದು ಏನಂತಂದರೆ, ನೀವು ಇವ ನೀವು ಸಾವಿರಾರು ಮಂದಿ ಇದ್ದಾರೆ, ಅವ್ರನ್ನ ಹುಡುಕಿ ಹುಡುಕಿ ನೀವು ಅವರಿಗೆ ಸಕ್ ಸರಿಯಾದ ಪನಿಷ್ಮೆಂಟ್ ಕೊಡಿ. ಮುಂದೆ ಅವರು ಮಾಡಬಾರ್ದು. ಮುಂದೆ ಅವರು ಹೆಣ್ಣುಮಕ್ಳಂದರೆ ಅಷ್ಟು ಕೇವಲವೇ? ಹೆಣ್ಮಕ್ಳಂದರೆ ಎಷ್ಟೆಷ್ಟು ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಾರೆ, ನಮಗೆ ರಕ್ತ ಬಿಸಿ ಆಗುತ್ತೆ, ನಮಗೆ ರಕ್ತ ಕುದಿಯುತ್ತೆ. ಯಾಕಂದರೆ ನಮ್ಮ ಹೆಣ್ಮ ನಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಆವಾಗ ಸಿಟ್ಟು ಬರುತ್ತೆ. ಹಾಗಾಗಿ ಪೊಲೀಸ್ ನಮಗೆ ನಮ್ಮ ಕೈಲಿ ತಾಕತ್ತಿಲ್ಲ, ನಾವು ಪೊಲೀಸರಿಗೆ ಮೊರೆ ಹೋಗಬೇಕು. ಆವಾಗ ಪೊಲೀಸ್ನವ್ರ ಹತ್ರ ರಿಕ್ವೆಸ್ಟ್ ನಂದು, ಬಿಡಬೇಡಿ ಇಂಥವ್ರನ್ನ, ಖಂಡಿತ ಬಿಡಬೇಡಿ ಅಂತ ನಾನು.
ಸರ್, ಜೊತೆಗೆ ದರ್ಶನ್ ಅವ್ರ ಜೊತೆಗೆ ನಿಮ್ಮ ನಂಟು ಬಗ್ಗೆ ಒಂದು ಸ್ವಲ್ಪ ವಿವರಿಸಿ.
ನಾನು ಲಾಲಿ ಹಾಡು, ನಾನು ಅದಕ್ಕೆ ಹಿಂದೆನೆ ಅವರು ಹೀರೋ ಆಗೋ ಮೊದಲೇ ಅವರು ಜನ್ಮ ಜೋಡಿಯಲ್ಲಿ ಕ್ಯಾಮರಾ ಅಸಿಸ್ಟೆಂಟ್ ಆಗಿದ್ದರು. ಆವಾಗಲೇ ನನಗೆ ಪರಿಚಯ ಅವರು. ಆವಾಗವಾಗ ಮುಹೂರ್ತಗಳಲ್ಲೆಲ್ಲ ಸಿಗ್ತಾ ಇರ್ತಿದ್ವಿ. ಭಾಳ ಒಳ್ಳೆಯ ಒಂದು ಸಹೃದಯಿ ಮನುಷ್ಯ. ಆಮೇಲೆ ನಾವು ಇವತ್ತು ಅದು ಕೆಟ್ಟದನ್ನು ಹುಡುಕಿ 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 ಹೇಳ್ತಾರೆ, ಆದರೆ ಒಳ್ಳೇದು ಮಾಡಿದ್ದು ಬೇಕಾದಷ್ಟಿದೆ. ಅನೇಕರಿಗೆ ಕಷ್ಟದಲ್ಲಿ ಸಹಾಯ ಮಾಡಿದ್ದಾರೆ. ನನಗೂ ಒಂದು ಸಲ ಸಹಾಯ ಮಾಡಿದರು ಅವರು ಲಾಲಿ ಹಾಡೋ ಟೈಮಲ್ಲಿ. ಲಾಲಿ ಹಾಡೋ ಟೈಮಲ್ಲಿ ನಾವಿವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ವಿ. ನನಗೆ ಡಯಟ್ ಮಾಡೋದು ಹೇಗೆ, ಯಾವ್ದ್ಯಾವ್ದು ಎಕ್ಸಸೈಸ್ ಮಾಡಬೇಕು ಅದೆಲ್ಲ ನನಗೆ ಹೇಳ್ತಾಯಿದ್ರು. ಅದಾದಮೇಲೆ ಮಧ್ಯೆ ಗ್ಯಾಪ್ ಆಯಿತು. ಇತ್ತೀಚೆಗೆ ಒಂದು ಈ ಘಟನೆ ಆಗುವ ಒಂದು ಮೂರು ದಿನದ ಮುಂಚೆ ನಾನು ಫೋನ್ ಮಾಡಿದ್ದೆ. ಫೋನ್ ಮಾಡಿ ಕೇಳಿದೆ, ದರ್ಶನ್ ಸರ್ ಲಾಲಿ ಹಾಡಾದ್ಮೇಲೆ ನಾವು ಜೊತೆಯಲ್ಲಿ ವಾ ಮಾಡಲಿ ಮಾಡಿಲ್ಲ ಅಂತ. ಅಯ್ಯೋ ಸಾರಿಯಪ್ಪ, ಮತ್ತೆ ಮಾಡೋಣ, ನೆಕ್ಸ್ಟ್ ಫಿಲ್ಮಲ್ಲಿ ಖಂಡಿತ ಮಾಡೋಣ ಜೊತೆಯಲ್ಲಿ ಅಂತಂದರು. ಅಷ್ಟರಲ್ಲಿ ಮೂರೇ ದಿವಸಕ್ಕೆ ಇಂಥ ಘಟನೆ ಆಯಿತು. ಹಾಗಾಗಿ ನಾನು ಹೇಳೋದು, ಅವರು ಆ ಕಳಂಕಗಳಿಂದ ಪಾರಾಗಿ ಮತ್ತೆ ಹೊಸ ಮನುಷ್ಯ ಆಗಿ ಹೊರಗೆ ಬರಲಿ, ಮತ್ತೆ ಒಂದಷ್ಟು ಸಿನಿಮಾಗಳು ಮಾಡ್ತಾ ಹೋಗಲಿ, ಇಂಥ ದುರ್ಘಟನೆಗಳು ಯಾವತ್ತೂ ಆಗದೇ ಇರಲಿ ಅಂತ ಹಾರೈಸ್ತೀನಿ.
ಧನ್ಯವಾದ ಸರ್ ನಿಮ್ಮ ಸಮಯಕ್ಕೆ. ಸೊ ಇದು ಹಿರಿಯ ನಿರ್ದೇಶಕರು ವಿ ಮನೋಹರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ಭಾರತಿ, Public TV.